ಮಂತ್ರಾಲಯ ಶ್ರೀಗಳವರ ಆಶೀರ್ವಾದಗಳೊಂದಿಗೆ ಹಾಗೂ ಅಮೃತ ಹಸ್ತದಿಂದ ನಿರ್ಮಾಣವಾಗಿರುವ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಶ್ರೀರಾಮ ಸಾಮ್ರಾಜ್ಯ ಸಂಭ್ರಮಕ್ಕಾಗಿ ಜನವರಿ 22ರಂದು ಸಂಜೆ ಮನೆ ಮನೆಯಲ್ಲಿ ದೀಪ ಹಚ್ಚುವ ಅಭಿಯಾನಕ್ಕಾಗಿ ಜನವರಿ 18ರಿಂದ ಅಯೋಧ್ಯೆಯ ಶ್ರೀರಾಮ ಮಂದಿರದ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಸಂಜೆಯವರೆಗೆ ಬಂದಂತ ಎಲ್ಲ ಭಕ್ತರಿಗೆ ಪ್ರತಿ ಮನೆಗೆ ಐದು ದೀಪ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ದೀಪ ಸ್ವೀಕರಿಸಿದ ಭಕ್ತರು ಉಲ್ಲಾಸದಿಂದ ದೀಪ ಪಡೆದುಕೊಂಡು ಹರ್ಷ ವ್ಯಕ್ತಪಡಿಸಿದರು. ಅಯೋಧ್ಯೆಯಲ್ಲಿ ಶ್ರೀರಾಮ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಗುರುವಾರ ರಾಯರ ರಂಗಮಂದಿರದಲ್ಲಿ ಶ್ರೀರಾಮ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅಲಂಕಾರದೊಂದಿಗೆ ಜನವರಿ 22ನೇ ತಾರೀಕು ಬೆಳಗ್ಗೆ 6ರಿಂದ ರಾತ್ರಿ 9ರವರೆಗೆ ಸಾರ್ವಜನಿಕ ಸೇವೆಗಾಗಿ ರಾಯರ ರಂಗಮಂದಿರ ತೆರೆದಿರುತ್ತದೆ. ಆ ದಿನ ಶ್ರೀರಾಮ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಇಷ್ಟವಾದ ಆಹಾರವನ್ನ ಭಗವಂತನಿಗೆ ನೈವೇದ್ಯ ಮಾಡುವ ಮೂಲಕ ಬಂದಂತಹ ಎಲ್ಲ ಭಕ್ತರಿಗೆ ನೀಡಲಾಗುವುದು ಎಂದು ರಾಯರ ರಂಗಮಂದಿರದ ನಿರ್ದೇಶಕಿ ಡಾಕ್ಟರ್ ಸ್ವಾತಿ ಪಿ ಭರದ್ವಾಜ್ ತಿಳಿಸಿದರು. ಇದೇ ದಿನ ಶ್ರೀ ಬಾಲಮುರಿ ಗಣಪತಿ ಭಜನಾ ಮಂಡಳಿ ವತಿಯಿಂದ ಭಜನೆ ಕಾರ್ಯಕ್ರಮ ನಡೆಯಿತು. ನಂತರ ನೆರೆದಿದ್ದ ನೂರಾರು ಭಕ್ತಾದಿಗಳಿಗೆ ಪ್ರಸಾದವನ್ನ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಕಾರ್ಪೆಂಟರ್ ಸಣ್ಣಪ್ಪ, ಶ್ರೀಮತಿ ಶ್ರೀಕಂಠಮೂರ್ತಿ, ಶ್ಯಾಮ್ ಸುಂದರ್, ಜಗದೀಶ್ ಉಪಸ್ಥಿತರಿದ್ದರು.